Hi everyone, welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿರ ಅನ್ಕೋತೀನಿ. ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ನಾನು ಲಾಂಗ್ ಟೈಮ್ makeup ನಮ್ಮ ಫೇಸಲ್ಲಿ ಅಷ್ಟೇ ಆಗಿರಬೇಕು ಅಂತ ಹೇಳಿದರೆ, ಅಂದರೆ ಲಾಂಗ್ ಟೈಮ್ ನಮ್ಮ ಫೇಸಲ್ಲಿ makeup ಮಾಡಿರೋದು ಹಾಗೇ ಇರಬೇಕು. ನಾವು ಹೊರಗಡೆ ಬಿಸಿಲಿಗೆ ಹೋದರು, ಮಳೆಗೆ ಹೋದರು ಹೋಗ್ತೀವಿ, ಅಥವಾ ಯಾವುದೇ ಒಂದು ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ ಆಗಿರ್ಬೋದು, ಅಥವಾ ಯಾವುದೋ ಸಣ್ಣ ಪುಟ್ಟ ಪ್ರೋಗ್ರಾಮ್ಗಳಿಗೆ ಹೋದರೂ ಸಹ makeup ನಮ್ಮ ಫೇಸಲ್ಲಿ ಹಾಗೆ ಸ್ಟೇ ಆಗಿರ್ಬೇಕು. ಅಂದರೆ ಬೆಳಗ್ಗೆ ಮಾಡಿರೋ makeup ಸಾಯಂಕಾಲವರೆಗೂ ಅದೇ ಥರ ಇರಬೇಕು. ಮತ್ತು foundation ಹಾಳಾಗಬಾರ್ದು, ಅಂದರೆ ನಾವು ಮಾಡಿರುವಂಥ makeup ಹಾಳಾಗಬಾರ್ದು ಅಂತ ಹೇಳಿದರೆ ಅಂತ ಫೌಂಡೇಶನ್ನ ಯಾವ ಥರ ಸೆಲೆಕ್ಟ್ ಮಾಡೋದು ಅಂತ ಮತ್ತು ಅದನ್ನ ಯಾವ ಥರ ಅಪ್ಲೈ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡ್ತಾ ಇದ್ದೀರಾ, ಇವಾಗ ನಾನು ಫೌಂಡೇಶನ್ನ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಅಪ್ಲೈ ಮಾಡೋದು ಅಂತ. ಮತ್ತು ಇದು ಬ್ರ್ಯಾಂಡ್ ಬಂದು ಯಾವುದು ಅಂತ ನಾನು ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ನಾನಿಲ್ಲಿ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ಫೌಂಡೇಶನ್ನ. ಸ್ಕಿನ್ನಿಗೆ ಅಪ್ಲೈ ಮಾಡುವ ಮುನ್ನ ಪ್ರಿಪ್ರೇಷನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಸ್ಕಿನ್ ಪ್ರಿಪೇರ್ ಮಾಡ್ದೇ ಫೌಂಡೇಶನ್ನ ಅಪ್ಲೈ ಮಾಡಬಾರ್ದು. ಅದು ನಮ್ಮ ಫೇಸಲ್ಲಿ ಚೆನ್ನಾಗಿ ಫಿಟ್ಟಾಗಿ ಕೂರಲ್ಲ. ಹಾಗಾಗಿ ಸ್ಕಿನ್ಗೆ ಅಪ್ಲೈ ಮಾಡುವ ಮುನ್ನ ಸ್ಕಿನ್ ಪ್ರಿಪ್ರೇಷನ್ ಅಂದರೆ ಕ್ಲೆನ್ಸರ್, ಟೋನರ್ ಅಥವಾ ಮಾಯ್ಶ್ಚರೈಸರ್ ಎಲ್ಲನೂ ಅಪ್ಲೈ ಮಾಡಿ ಫೌಂಡೇಶನ್ನ ಅಪ್ಲೈ ಮಾಡಬೇಕು. ನೋಡಿ, ಈ ಥರ ಈ ಫೌಂಡೇಶನ್ನ ನಾನಿವಾಗ ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. foundation ಸೆಲೆಕ್ಷನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಫೌಂಡೇಶನ್ ಸೆಲೆಕ್ಟ್ ಮಾಡುವಾಗ ನೀವು ಲಾಂಗ್ ಲಾಸ್ಟೆನ್ಸ್ ಬೇಕು ಅಂತ ಹೇಳಿದರೆ, ಅಂದರೆ ಲಾಂಗ್ ಟೈಮ್ ನಮ್ಮ ಫೇಸಲ್ಲಿ ಸ್ಟೇ ಆಗಿರಬೇಕು ಅಂತ ಹೇಳಿದರೆ ಅದೇ ಥರ ಫೌಂಡೇಶನ್ನು ಬೇರೆ ಇರುತ್ತೆ, ನಾರ್ಮಲ್ ಫೌಂಡೇಶನ್ನು ಬೇರೆ ಇರುತ್ತೆ. ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಈ ಥರ ಇವಾಗ ಫೌಂಡೇಶನ್ನ ಅಪ್ಲೈ ಮಾಡಿದ್ದೀನಿ ನಾನು. ನೋಡ್ತಾ ಇದ್ದೀರಾ, ಇದು foundation ಅಪ್ಲೈ ಮಾಡಿರೋದು. ನೋಡಿ, ಈ ಥರ ನೀಟಾಗಿ ಫೌಂಡೇಶನ್ನ ಅಪ್ಲೈ ಮಾಡಿದ್ದೀನಿ. ಇದಕ್ಕೆ ಇವಾಗ ನಾನು ನಿಮಗೆ ಟೆಸ್ಟ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇದ್ದೀರಾ, ನೋಡಿ ಎಷ್ಟು ನೀರಲ್ಲಿ ಎದ್ದಿದ್ರು ಕೂಡ foundation ಹಾಗೆ ಇದೆ. ನೋಡಿದ್ರಲ್ವಾ? ಒಂದು ನಿಮಿಷ. ನೋಡಿ, ಯಾವ ಥರ ನೀರು ಹಾಕಿದರೂ ಸಹ foundation ಹಾಗೇ ಇದೆ. ನೋಡ್ತಾ ಇದ್ದೀರಾ, ನಾನು ಈ ಥರ ಟಚ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, foundation. ಇದೇ ಟೆಸ್ಟ್ನ ನಾನು ಇನ್ನೊಂದು ಬ್ಲ್ಯಾಕ್ ನೀರಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಬ್ಲ್ಯಾಕ್ ಕಲರ್ ನೀರು ತೊಗೊಂಡಿದ್ದೀನಿ. ಅಂದರೆ ನೀರಿಗೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಮಿಕ್ಸ್ ಮಾಡಿದ್ದೀನಿ. ಈ ಬ್ಲ್ಯಾಕ್ ಕಲರ್ ನೀರಲ್ಲಿ ನಾವು ಅಪ್ಲೈ ಮಾಡಿರುವಂಥ foundation ಹ್ಯಾಂಡನ್ನ ಡಿಪ್ ಮಾಡಿ ತೋರಿಸ್ತಾ ಇದ್ದೀನಿ, ಯಾವ ಥರ ಸ್ಟೇ ಆಗಿರುತ್ತೆ ಮತ್ತು ಯಾವುದೇ ಥರ ಕಲರ್ ಬಂದರೂ ಕೂಡ makeup ಹಾಗೆ ಇರುತ್ತೆ ಅಂತಂದು. ಹಿಂಗೆ ಮಾಡಮ್ಮ. ನೋಡಿದ್ರಲ್ವಾ? ನೋಡಿ ಯಾವ ಥರ ನಾವು ಬ್ಲ್ಯಾಕ್ ಕಲರ್ ನೀರಲ್ಲಿ ಡಿಪ್ ಮಾಡಿದ್ರೂ foundation ಯಾವುದೇ ಥರವಾದ ಕಲರ್ ಕೂಡ ಆ ಫೌಂಡೇಶನ್ಗೆ ಅಪ್ಲೈ ಆಗಿಲ್ಲ. ಬನ್ನಿ, ಇವಾಗ ನಾನು ಯಾವ foundation ಯೂಸ್ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಯೂಸ್ ಮಾಡಿರೋದು foundation ನಾನು ಲಾರಿಯಾ ಪ್ಯಾರಿಸ್ದು ಫೌಂಡೇಶನ್ನ ಯೂಸ್ ಮಾಡಿದ್ದೀನಿ.
24H matte coverage ಅಂತ ಕೊಟ್ಟಿದ್ದಾರೆ ನೋಡಿ, ಹೌದಾ? 24 hours ನಮ್ಮ ಫೇಸಲ್ಲಿ ಈ ಫೌಂಡೇಶನ್ನು ಕವರೇಜ್ ಕೊಡುತ್ತೆ, ಅಂದರೆ ನಮ್ಮ ಫೇಸಲ್ಲಿ ಹಾಗೆ ಸ್ಟೇ ಆಗಿರುತ್ತೆ ಅಂತೇಳಿ 24H mat coverage ಅಂತ ಹೇಳಿ ಲಾರಿಯಾದ್ದು ಫೌಂಡೇಶನ್ನ ನಾನು ತೊಗೊಂಡಿದ್ದೀನಿ. ಈ ಫೌಂಡೇಶನ್ಗಳಲ್ಲಿಗೂ ಸಹ ತುಂಬ ವೆರೈಟೀಸ್ ಇರುತ್ತೆ. ಅಂದರೆ ಬೇರೆ ಬೇರೆ ಕಂಪ್ನಿಗಳು ಅಂತಂದು ಬ್ರ್ಯಾಂಡ್ಗಳದು ತುಂಬ ಬ್ರ್ಯಾಂಡ್ಸ್ದು ಫೌಂಡೇಶನ್ಸ್ ಇರುತ್ತೆ. ನೀವು ಸೆಲೆಕ್ಷನ್ ನೋಡಿಕೊಂಡು ಸೆಲೆಕ್ಷನ್ ಮಾಡಬೇಕಾಗುತ್ತೆ. ಇದರಲ್ಲಿ ಕೂಡ ನಾನಿಲ್ಲಿ ಯೂಸ್ ಮಾಡಿರೋದು ಲಾರಿಯಾದು ಫೌಂಡೇಶನ್ ಯೂಸ್ ಮಾಡಿದ್ದೀನಿ. ತುಂಬ ಲಾಂಗ್ ಟೈಮ್ ಕೊಡುತ್ತೆ ಇದು ಫೇಸಲ್ಲಿ, ಅಂದರೆ 24 hours ಕೂಡ makeup ನಮ್ಮ ಫೇಸಲ್ಲಿ ಹಾಗೆ ಸ್ಟೇ ಆಗಿ ಇರುತ್ತೆ. ಅದೇ ಹೇಳಿದ್ನಲ್ಲ ನಾನು ಮೊದಲೇ ಹೇಳಿದ ಹಾಗೆ, ನೀವು ಫೌಂಡೇಶನ್ ಅಪ್ಲೈ ಮಾಡುವ ಮುನ್ನ ಸ್ಕಿನ್ ಪ್ರಿಪ್ರೇಷನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸ್ಕಿನ್ ಪ್ರಿಪ್ರೇಷನ್ ಅಂತ ಹೇಳಿದರೆ ಮಾಯಿಶ್ಚರೈಸರು, ಟೋನರು, ಕ್ಲೆನ್ಸರು ನಮ್ಮ ಫೇಸ್ಗೆ ಅಪ್ಲೈ ಮಾಡೇ ನಾವು ನೆಕ್ಸ್ಟ್ ಫೌಂಡೇಶನ್ನ ಅಪ್ಲೈ ಮಾಡಬೇಕು. ಇಲ್ಲಾಂದರೆ ನಮ್ಮ makeup ಅಥವಾ ನಾವು ಅಪ್ಲೈ ಮಾಡಿರುವಂಥ ಫೌಂಡೇಶನ್ನು ನಮ್ಮ ಮೇಕಪ್ಪಲ್ಲಿ ಲಾಂಗ್ ಟೈಮ್ ಸ್ಟೇ ಆಗೋದಿಲ್ಲ. ಆಮೇಲೆ ಅಪ್ಲೈ ಮಾಡಿರೋ ಫೌಂಡೇಶನ್ನು ತುಂಬ ಚೆನ್ನಾಗಿ ಕೂರಲ್ಲ ಅಂತ ಹೇಳಿ, ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಬರೋದಿಲ್ಲ ಅಂತ ಹೇಳಿ ನಾವು ಫೌಂಡೇಶನ್ಕಿಂತ ಮೊದಲೇ ನಾವು ಸ್ಕಿನ್ ಪ್ರಿಪ್ರೇಷನು ಮಾಡ್ಕೋಬೇಕು. ನೋಡಿದ್ರಲ್ವ ಈ ವಿಡಿಯೋದಲ್ಲಿ ಯಾವ ಥರ ಲಾಂಗ್ ಟೈಮು ನಮ್ಮ makeup ಫೇಸಲ್ಲಿ ಫಿಕ್ಸ್ ಆಗಿರಬೇಕು, ಲಾಂಗ್ ಟೈಮ್ ಇರಬೇಕು ಮತ್ತು ಬೇಗ ಹಾಳಾಗಬಾರ್ದು makeup ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಕಮೆಂಟ್ ಮಾಡಿ ಹೇಳಿ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ. Bye everyone.